ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ ನೋಡಿ. ಇವತ್ತಿನ ಲಾಗ್ ಒಳಗೆ ಏನೇನಾಗ್ತದೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನೋಡ್ಕೊಂಡು ಬರೋಣ ಬರ್ರಿಪ್ಪ. ಪೌನಿಕ ಊಟ ಮಾಡ್ಸತ್ತೀಯ? ಪೌನಿಕ ತಿನ್ನು, ಬೇಗ ಬೇಗ ತಿನ್ಬೇಕಲ್ಲ, ಶಕ್ತಿ ಬೇಕು. ಹಾಂ, ಏನು ಬೇಕು? ಹ್ಞೂ, ಏನು ಬೇಕು? ನೀರು ಬೇಕಾ? ಸೌಂಡ್ ಮಾಡೋಣಗಪ್ಪ. ಸೌಂಡ್ ಇದೆಯಲ್ಲ, ಅಷ್ಟೇ ಇದೆ ಮೊದಲಿಂದ. ಜಾಸ್ತಿ ಬೇಕಂತ ನಿಂಗೆ ಆರಾಮ ಅನ್ಸತೈತಿ? ಇಲ್ಲ, ನಿದ್ದೆ ಆಯ್ತು ಫುಲ್ಲ. ಇನ್ನು ಸ್ಕಿನ್ ಯಾವಾಗ ಇದಾಗೋದು? ಇದು ಎಷ್ಟು ದಿನ ಇನ್ನು? ಚಿನ್ನು ರೆಡಿಯಾಗಿ ಕೂತಿದ್ದೀರಾ?
ಹೋಗ್ತಾ ಇದ್ದಾಳೆ ಅವ್ರಿಗೆ.
ಮತ್ತು ಬಸ್ಸಿಗೆ ಬಿಟ್ಟು ಬಿಟ್ಟು ಬರಕ್ಕೆ ಹೋಗ್ಬೇಕಲ್ಲ. ಹ್ಞೂ, ನಿದ್ದೆ ಸರಿಯಾಗಿ ಆಯ್ತು ನೀನು ಮಧ್ಯಾಹ್ನ
ಅಯ್ಯೋ,
ಎರಡು ತಾಸು ಫುಲ್ ನಿದ್ದೆ ಮಾಡಿ ಆರಾಮ ವಾಕಿಂಗ್ ಮಾಡಿ.
ಎರಡು ತಾಸು ಒಂದು ತಾಸು.
ಓ ಎಷ್ಟು ಸುಳ್ಳು ನೋಡಿ. ಇನ್ನೂ ಸ್ವಲ್ಪ ಬಿರಿಯಾನಿ ತಗೋಬೇಕೇನಿಲ್ಲ ಈಗ ಆರಾಮಾಗಿ ತಿನ್ನು, ಮತ್ತೆ ಯಾವಾಗ ತಿನ್ನೋಕಾಗದೆ ಎಲ್ಲಿ ಮತ್ತು ಬರೋದನ್ನ ಅಪರೂಪ. ಸುಮ್ಮನೆ ಅವಂದ ಇದರಲ್ಲೇ ಬಂದಂಗೆ ಇದರಲ್ಲೇ ಬಂದಂಗೆ ಆಯಿತು. ಏನು ಮಾಡ್ತಿ? ಅದಕ್ಕೆ ಆರಾಮಾಗಿ ಎಲ್ಲ ಇದು ಮಾಡ್ಕೊಂಡೆ. ಮತ್ತು ನೋಡೋಣ ಇನ್ನೇನಾಗ್ತೈತೆ ಹೆಂಗೆ ಹಿಂಗೆ. ಧೃತಿಗೆ ಅಷ್ಟು ಎಲ್ಲ ಕೊಟ್ಟಿದ್ದೀನಿ ಇಲ್ಲಿ. ಅವಳಿಗೂ ಸ್ವಲ್ಪ ಹೋದ್ಮೇಲೆ ನೋಡಿ ಹೆಂಗೆ ಮಾಡ್ತಿ, ಬಿಸಿ ಮಾಡ್ತೀಯೋ ನಾನು ಹಂಗೆ ತೆಗೆದು ಕೊಡ್ತಿ. ಬಿಸಿ ಮಾಡಿದ್ರೆ ಕಾ ಗಾಡಿ ಒಳಗೆ ಇದಾಗೋದು. ಸ್ವಲ್ಪ ಎಲ್ಲ ಧೃತಿಗೆ ರೆಡಿ ಮಾಡಿ ಎಲ್ಲ ಕೊಟ್ಟಿದ್ದೀನಿ. ಆಮೇಲೆ ಚೂಡ ಎಲ್ಲ ಇದೆ ಇಲ್ಲಿ. ಸ್ವಲ್ಪ ಸ್ವಲ್ಪ ಭಾಳ ಲಗೇಜ್ ಮಾಡಬೇಡಮ್ಮ ಅಂತ ಇದ್ದಾಳೆ, ಭಾಳ ಎಲ್ಲ ಕಟ್ಟಿ ಕಟ್ಟಿ ಕೊಡಬೇಡ.
ಎಲ್ಲರಿಗೂ ಬರೋದು.
ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನೋಡಿ ಇಲ್ಲಿ. ಕಳ್ಸೋದಂದ್ರೆ ದೊಡ್ಡ ಬೇಜಾರು ನಮಗೆ, ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಇದೆಯಲ್ಲ. ಮತ್ತು ಪ್ರೀತಿಯಿಂದ ಅವ್ರು ಹೋಗೋದು ಬರೋದು ಮಾಡಲಿ.
ನಾ ಹೇಳಿನ.
ಅಯ್ಯೋ ಪೌನಿಕಾ, ಏನಮ್ಮ ಬಂಗಾರಿ ನೀನು, ಸದಾ ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇರ್ತೈತಮ್ಮ. ಹೇಳ್ ಚಿನ್ನು, ಹೇಳಮ್ಮ.
ಜಾನ್ ಮರಿಯಮ್ಮ, ಗಾಡ್ ಬ್ಲೆಸ್ you. ಹ್ಞೂ.
ಹಾಂ ಹೇಳು, ನಿಧಾನಕ್ಕೆ ಹೇಳು.
ಅಪ್ಪ ಅಮ್ಮ ಒಳ್ಳೆ ಮಗಳಾಗು.
ನೀವು ಬೀಳವ್ರ? ಅಯ್ಯೋ ದೇವ್ರೇ.
ಸಮ್ಮಕಂಡ.
ಇಲ್ಲ, ಅಕ್ಕನ ಹೆಗಲ ಮೇಲೆ ಕೂತಳು ಹೋಗಿ. ಇಲ್ಲ, ಅಯ್ಯೋ ದೇವ್ರೇ. ಹೇಳವ್ವ ಹೇಳು, ನಿದ್ದೆ ಬಂದೈತೆ ಮೊದಲ ಪಾಪಕ್ಕೆ ಟಯರ್ಡ್ ಆಗೈತಿ. ಇದು ಯಾರು ಬಿಡಾತಾರ ಏನು ಇವ್ರು ಇಬ್ರು
ಕ್ಯಾಪ್
ಇಬ್ರು ಒಬ್ರಿಗೊಬ್ರು ಬೀಳಾತೀರೇನು?
ಒಬ್ರಿಗೂ
ಕ್ಯಾಪ್ ಕ್ಯಾಪ್ ಹಾಕೋ, ಬೇಡ, ಇರಲಿ.
ಆಶೀರ್ವಾದ ಮಾಡಿ.
ಕಿವಿ ಹಿಂಡಾತೀರೇನ್ರಿ? ವಿಶ್ವನಾಥನ್ ಚಲೋ ನೋಡ್ಕೊ ಅಂತ ಹೇಳಿ.
ಹೌದೌದು, ಅದು ಇದ್ರಾಗ ಹೇಳ್ತಾರಲ್ಲ ಮದುವೆಯಾಗ ಕಿವಿ ಹಿಡ್ಕೊಂಡು ಆರಾಮಾಗಿರ್ಮ, ಎಲ್ಲ ಚಲೋ ಆಗಲಿ, ಖುಷಿಯಿಂದ ನಗ್ನಗ್ತಾ ಯಾವಾಗ ಬರ್ತಿಲ್ಲ ಅವಾಗ ಖುಷಿಯಿಂದ ನಗ್ನಗ್ತಾವನ್ನ ಬರೋದು.
ಸರಿ ಸರಿ, ಆಯ್ತು.
ಹಾಂ, ಇವ್ರೇನು ಚಲೋ ಆತವ. ಅಯ್ಯೋ ದೇವ್ರೇ, ಈಗಾದ್ರೂ ಊಟ ಸ್ವಲ್ಪ ಮಾಡ್ಯಾಳ.
ನೋಡಿ ಶಾಂಭವಿ ಬಿ ಬ್ಯಾಗ್ ಬೀಳ್ತದ ನೋಡಿ ಹೆಂಗೆ ಮಾಡ್ತದ. ಅಮ್ಮ ಮಗಳಿಗೆ ಬಿಟ್ಟು ಹೋಗಾಕ ಅಮ್ಮಗೆ ಬೇಜಾರಾಗ್ಬಿಟ್ಟೆ. ಇವ್ರು ಇವ್ರೇನು ಮಾಡತ್ತಾರ?
ಇವ್ರು ಬೆಟ್ಟ ಹತ್ತಾಕತ್ತ
ಅಯ್ಯೋ ದೇವ್ರೇ, ಇವಳು ಯಾರಾಗ ಚಲೋ ಮಾಡಿದ್ಲವ ಈಗ. ಪೌನಿಕಾ ಏನಮ್ಮ ನೀನು?
ನೋಡಲ್ಲೇ.
ಇಳಿ ಇಳಿ, ನನ್ನ ಕಡೆ ನೋಡು. ಹಾಂ, ಬಾಯ್ ಮಾಡಿ ಎಲ್ಲರೂ. ಬಾಯ್ ಬಂಗಾರ, ಬಾಯ್ ಮಾ.
ಓಕೆ,
ಇಳಿ ಇಳಿ ಕೆಳಗಡೆ ಇಳಿ, ಬಿದ್ದಿ ಬಿದ್ದಿ ನಡಿ.
ಬೇಗ ಡಾಕ್ಟರ್ ಆಗ್, ಡಾಕ್ಟರ್ ಡಾಕ್ಟರ್ ಟೀಚರ್ ಆಗ್ ಬೇಗ.
ಈ ಡಾನ್
ಹ್ಞೂ ನಡಿ, ನೀನು ಡಾಕ್ಟರ್ ಟೀಚರ್ ಆಗ್ ಬೇಗ.
ಅನ್ನ ಅನ್ನ ಬರ್ತಾನೆ. ಅವಳು ಡಾಕ್ಟರ್ ಟೀಚರ್. ಅಯ್ಯೇ
ಹ್ಞೂ ನಡಿ.
ನಡೀರಿ ಈಗ. ಅನ್ನ ಬಂದ.
ನೀವು ಅಕ್ಕಕ್ಕಿಂತ ಸಣ್ಣಗಿದ್ದೀರ ಇವಾಗ.
ಹೌದು ಹೌದಮ್ಮ.
ಹ್ಞೂ, ಹೈಟ್ ನೋಡಿ.
ಅಪ್ಪು ಮೌಸಿ ನಮಸ್ತೆ ಮಾಡ್ದಿ.
ಹೈಟಾ? ಹ್ಞೂ.
ಹಾಂ.
ಇವ್ರೇನು ಚಲೋ ಮಾಡಿದ್ರವ ಅಣ್ಣ ತಂಗಿ. ಅಯ್ಯೋ ದೇವ್ರೇ, ಇವಳಿರವ ಕಾಲ ಬ್ಯಾಲಿ.
ಅಣ್ಣಾಗ ನಮಸ್ತೆ ಮಾಡ.
ಬ್ಯಾಡ ಬ್ಯಾಡ ಬ್ಯಾಡ.
ಏಳು ಏಳು ಏಳು. ಓಕೆಮ್ಮ.
ಡಾಕ್ಟರ್ ಆಗ್ ಬೇಗ. ಡೆಲಿವರಿಗಳು ಮಾಡ್ದಿನ ಒಂದು ನಾಲ್ಕು ನಾಲ್ಕು.
ಮತ್ತೆಲ್ಲ ವಿಡಿಯೋದು ಮಾಡು, ಮತ್ತೆ ಏನೇನಲ್ಲಿ ಮಾಡಿ ಕಳ್ಸ. ಓಕೆ ಬಾಯ್. ಏನು ಹೇಳ್ತೀರಿ ಮೌಸಿಗೆ ಇಬ್ಬರು? ಅಪ್ಪು ಮೌಸಿಗೆ ಏನು ಹೇಳ್ತಿ? ಶರು ಏನು ಹೇಳ್ತೀರಿ ಮೌಸಿಗೆ ಹೇಳ್ರಿ ನೀವು. ಮೌಸಿಗೆ ಯಾವಾಗಲೂ ನೆನಪಿರ್ಬೇಕು ನೋಡಿ ನೀವು ಹೇಳಿದ್ದ ಆ ವರ್ಡ್ ಯಾವಾಗಲೂ ಮೌಸಿ ನೆನಪಿರ್ಬೇಕು ನೀವು ಹೇಳಿದ್ದ. ಏನು ಹೇಳ್ತಾರಲ್ಲ ಆಕಿದ ತಲೆ ಒಳಗೆ ಅದು ಯಾವಾಗಲೂ ಇರ್ಬೇಕು. ಹೇಳ್ರಿ ಸಮು, ಏನು ಹೇಳ್ತಿ ಮೌಸಿಗೆ?
ಯಾವಾಗ ನಕ್ಕೋತೀರ.
ಅಲ್ಲ ಹೇಳ್ತಾಳೆ.
ಏನು ಭಾಳ ಟೆನ್ಷನ್ ತಗೋಬೇಡ, ಮತ್ತು ನಿನ್ನ ಹೆಲ್ತ್ ಕಡೆ.
ಹಾಂ ಹಾಂ, ಅದು ನೆನ್ಪಿಟ್ಕೋ ಅದೊಂದು. ಹಾಂ ಅಪ್ಪು.
ದೊಡ್ಡಮ್ಮ.
ಹಾಂ, ಇವಳೇನವ ದೊಡ್ಡಮ್ಮ, ಅಲ್ಲಿ ಯಾಕೆ ದೊಡ್ಡಮ್ಮ ಮಾಡ್ತಾಳು? ಹಾಂ ಅಪ್ಪು, ನೀ ಏನು ಹೇಳ್ತಿ?
ನಾವು ಬೇಗ ಬರ್ತೇವೆ ಅದಕ್ಕೆ ನಮ್ಮ ದಾರಿ ಕಾಯ್ಕೋತೀರಿ, ನಾವು ಬರೋರದೇವಿ.
ಹಾಂ
ಓ, ಇದಕ್ಕೆ ಹ್ಯಾಪಿ ನಾನು.
Okay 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 done. ನೋಡಿ ಏನೇನು ಮಾತಾ ಏನೇನು ಮಾತಾಡ್ಬಿಟ್ರಿ ನೋಡಿ ಇವ್ರೆ. ಇಲ್ಲಿ ನೋಡಿ, ನೋಡ್ದಿ ಆಟ ಇವ್ರದ್ದು.
ಹ್ಞೂ ನಮ್ದು ಸ್ವಲ್ಪ ಮಾಡಲ್ಲ.
ಸಮ
ಹ್ಞೂ ನೋಡಿ ಇವನು ಪುಟ್ಟ್ಯ ಪುಟ್ಟ್ಯ ಬ್ಯಾಗ್ ಒಳಗಿಂದ ಹೊರಗೆ ಹೆಂಗೆ ಕಾಣಿಸ್ತಾ ಇದೆ ನೋಡಿ ಎಲ್ಲರಿಗೂ. ಇಲ್ಲಿ ನೋಡಿ, ಇಬ್ರಿಗೂ ಕೈ ಕೊ ಇಬ್ರಿಗೂ ಇದು ಮಾಡು.
ಅದಕ್ಕೆ ಉಸಿರಾಡ್ಸಾಕ್ ಬೇಕಲ್ಲ ಅದಕ್ಕೆ.
ಇವ್ರು ಪುಟ್ಟ್ಯಾಗ ಮತ್ತು ಇವ್ನು ಜೋಡಿ ಮಾಡಿಸು, ಬಾಯ್ ಮಾಡಿಸು, ಮತ್ತೆ ಸಿಗ್ತೀವಿ ಅಂತ ಹೇಳಿ ಬೇಗ ಪುಟ್ಟ್ಯಾಗ ಹೇಳ, ಸುಮಿತಿಗೆ ಹೇಳು.
ಬಾಯ್ ಮಾಡ್ಸ. ಎಷ್ಟು ಚಂದ ಕಾಣಿಸತೈತಿ ರಿಯಲ್
ಅದು ಭಾಳ ಭಾಳ ಮಸ್ತ್ ಅನಿಸ್ತಾವು. ಅದೇ ಅದೇ ಬಾಯ್ ಮಾಡಿಸು. ಹಾಂ ಬಾಯ್, ಗುಡ್ ನೈಟ್ ಹೇಳು.
ಇನ್ನೊಂದು ಗರ್ಲ್ ಒಂದಿತ್ತಲ್ಲ, ಅದೆಲ್ಲೈತಿ?
ಅಲ್ಲೈತದ ಆ ಕಡೆ. ಹಾಂ ಅಲ್ಲಿಡು.
ಫಾತಿಮಾ.
ಹ್ಞೂ ಅದೇ ಅದೇ.
ಫಾತಿಮಾ ಮತ್ತು ಸುಮಿತಿ.
ಹ್ಞೂ ಸುಮಿತಿ. ಹಾಂ ಇಬ್ಬರು.
ಫಾತಿಮಾ ಸುಮಿತಿ.
ಅದೇ ಇಬ್ಬರು, ಒಂದು ಹುಡುಗ ಒಂದು ಹುಡುಗಿ ಇದೆ.
ಹಾಂ, ಇದ ಪುಟ್ಯ ಬಾಯ್ ಮಾಡತೈತಿ.
ಹ್ಞೂ ಪುಟ್ಯ. ಹಾಂ ಪುಟ್ಯ ಇವಳು ತೊಗೊಂಬಂದಿದ್ದಾಳಲ್ಲ, ಪೌನಿಕಾ ತೊಗೊಂಬಂದಿದ್ದಾಳೆ.
ಬಾಯ್ ಬಾಯ್. ಹ್ಞೂ, ಸಾರಿ ಸಾರಿ ಮಾ, ಸಾರಿ.
ಹಾಂ ಆಯ್ತು ಆಯ್ತು ಆಯ್ತು.
ಬಾಯ್ ಬಾಯ್.
ಇವಳು ಸೇಮ್ ಮಿಸ್ಟ್ರ್ ಬಿನಂಗೆ, ಮಿಸ್ಟ್ರ್ ಬಿನಂಗೆ ಹೆಂಗೆ ಮಾಡ್ತಾಳು. ಬಾಯ್ ಬಾಯ್. ಇವಳೇನು ತಿಂತಾಳೆ?
ಹ್ಞೂ ಸಾಕು ಬಿಡು. ಇವ್ರಿಗೆ ತಿನ್ನು, ಇವ್ರಿಗೆ ಆಮೇಲೆ ತಿನ್ನುವಂತೆ.
ಹಲ್ಲು ಹಲ್ಲು ಇಟ್ಕೊಂಡಾಳೆ.
ಅಲ್ಲಿ ಇಟ್ಕೊಂಡಳ, ಅಲ್ಲಿ ಅಲ್ಲಿ ಇಟ್ಕೊಂಡಿದ್ದಾಳೆ ಪೌನಿಕಾ ಬ್ಯಾಗ್ ಒಳಗೆ ಮುಂದೆ.
ಹ್ಞೂ ಸರಿ ಸರಿ, ಓಕೆ, ನಡ್ರಿ, ಟೈಮ್ ಆಗೈತಿ.
ಮತ್ತು ಆಮೇಲೆ ತೋರ್ಸಲ್ಲಿ ಹೋದ್ಮೇಲೆ. ಹಾಂ ಬರೀಗ. ಓಕೆ ನೋಡಿ ಎಷ್ಟು ನೀಟ್ ಕಾಣ್ಸತ್ತಾವ ಅವು ಬಟ್ಟೆ. ನಿನ್ನ ಬಟ್ಟೆ ಫುಲ್ ಮ್ಯಾಚಿಂಗ್ ಆಗ್ಯಾವ ನೋಡು, ಚಲೋ ಅನ್ಸತ್ತಾವು.
ಬನ್ನಿ ಹಿಂದೆ.
ನನ್ನ ಚಪ್ಪಲ್ ಪಾಲಿಶ್ ಮಾಡ್ಯಾರಿ.
ಹಾಂ, ತೊಳ್ದದಮ್ಮ.
ಇದು
ರಾಡಿ ಆಗ್ಬಾರ್ದಂಗ.
ಹೌದೌದು ರೀ. ನಿಮ್ಮ ಮೊಬೈಲ್ ತೊಗೊಂಡ್ರ ರೀ?
ನಾ ಹೋಗಾತೇನಂತ ಯಾರು ಗೊತ್ತು ಐತಿ ಇಲ್ಲ ಯಾರು.
ನಾವಿಲ್ಲೇ ನಿಲ್ಲೋದ. ಇಲ್ಲಿ ನೋಡಿ, ಎಷ್ಟು ನೀಟಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬೆಳಿಗ್ಗೆ ಎಲ್ಲ ಕುತ್ಕೊಂಡು ಎಷ್ಟೊಂದು ನೀಟಾಗಿ ಹೋಗಲಿಕ್ಕೆ ಬರಲಿಕ್ಕೆ ಎಲ್ಲ ದಾರಿ ಮಾಡಿಬಿಟ್ರು. ಇಲ್ಲಿ ನೋಡಿ.
ಬಾಯ್ ಶರಣಣ್ಣ.
ಬಾಯ್ ಮಾ. ಸುಮಿ ಸುಮಿತಿಗೆ ಬಾಯ್ ಮಾಡಿ ಕಳಿಸು.
ಬಾಯ್ ಸುಮಿತು.
ಬಾಯ್ ಬಾಯ್ ಮಾ.
ಬಾಯ್. ಆರಾಮ್ ಅನ್ಸತೈತಿಲ್ಲ?
ಓಕೆ.
ಅಲ್ಲಿ ಡೆಲಿವರಿ ಅದ ಮಾಡುವಾಗ ಹುಷಾರ. ಎಲ್ಲ ಇದನ್ನ ಹಾಕೊಂಡು ಮಾಡ್ಬೇಕು. ಡೆಲಿವರಿ ನಡಿತೈತಿ, ಬೇರೆ ಕಾಯಿಲೆ ಅದು ಇರೋರ್ದು. ಸಾವಕಾಶ ಕಡೆ ಹೊಡ್ಕೊಂಡಿಲ್ಲ.
<laughs> ಶಾಂಭವಿನ ಹೋಗ್ತಾ ಇದ್ದಾಳೆ ಅವ್ರ ಜೊತೆ. ಈಗ ಕಾಣಿಸ್ತಾ ಇದ್ದೀರಿ, ಆರಾಮಾಗಿ ಮಲ್ಕೊಳ್ರಿ ಅಲ್ಲಿ. ಆದ್ರೆ ಬೆಳಿಗ್ಗೆ ನಿಮ್ಮ ಡ್ಯೂಟಿಗೆ ಹೋಗ್ಲಿಕ್ಕೆ ಶ ಎಷ್ಟು ತಂಪು ಗಾಳಿ ಅದಲ್ಲ, ಎಷ್ಟು ಕ್ಲೈಮೇಟ್ ಚೇಂಜ್ ಆಗಿಬಿಟ್ಟೈತೆ ನೋಡು. ಒಂದು ಎರಡು ದಿನ ಮಳೆ ಆಗದ. ಕಾರ್ ಸ್ಟಾರ್ಟ್ ಆಯ್ತು ನಮ್ಮದು. ನಮಗೆ ಹೊರಡ್ತಾ ಇದ್ದಾರೆ, ಕಳ್ಸಾಕ ಬೇಜಾರಾಗ್ತದೆ, ಏನು ಮಾಡೋದು, ಅನಿವಾರ್ಯ ಆಗೈತಿ. ಮತ್ತು ಆರಾಮಾಗಿ ಖುಷಿಯಾಗಿ ನಗ್ನಗ್ತಾ ಹೋಗಿ ಬರಲಿ, ಮತ್ತೆ ಬರಲಿ. ಕಳ್ಸಿದಾರೆ ವಿಶು ಅಮ್ಮ ಅವ್ರಿಗೆಲ್ಲ ನಮ್ಮ ಕಡೆಯಿಂದ ಭಾಳ ಧನ್ಯವಾದ. ಧೃತಿನೂ ಪಾಪ ಅಲ್ಲೇ ಅದಾಳ, ಧೃತಿಗೂ ಮಿಸ್ ಮಾಡಿಕೊಂಡು ಭಾಳ. ಹತ್ತಿತಾ? ಅರೆ ಗಾಡಿ ಗಾಡಿ
ಅಪ್ಪ ಅಲ್ಲಿದೆ.
ಗಟರ್ ಗಟರ್ ಅರಿ ಗಾಲಿ ಬಿ ಇಲ್ಲಿ ಇಲ್ಲಿ. ಹಾಂ, ಓಕೆ, ಬಾಯ್ ಬಾಯ್ ಮಾ. ಓಕೆ ಓಕೆ, ಇಲ್ಲ ಇಲ್ಲ, ಆರಾಮಾಗಿರು.
ಬಾಯ್. ಇಲ್ಲ ಇಲ್ಲ.
ಹಾಂ, ಓಕೆ ಮಾ. ಧೃತಿಗದು ಹೇಳಲ್ಲಿ. ಓಕೆ, ಬಾಯ್ ಬಾಯ್. ಓಕೆ, ಬಾ.
Bye.
Bye Pavanika.
Bye. Bye Sumiti, bye. Bye bye. Bye. Bye.
ಹ್ಞೂ.
Bye bye. Thank you. ಅವನಿಗೆ ಮಲ್ಕೊಳ್ಳುವಾಗ ಅವನು ಕರ್ಕೊಂಡ್ ಮಲ್ಕೊಳ್ಳಿ. ಅಕ್ಕ, ಮಲ್ಕೊಳ್ಳುವಾಗ ಅವನು ಕರ್ಕೊಂಡ್ ಮಲ್ಕೊಳ್ಳಿ. I be happy. I be And enjoy the uh, holidays and uh, um, and I like to come here and uh, uh, I like uh, food. You are doing the food I like that one and uh,
ಸರಿ ನಿಂತ್ಕೋ.
ಹಾ.
ಆಮೇಲೆ uh, we did shorts and videos. ಆಮೇಲೆ ಅದಾದ್ಮೇಲೆ and we play ಚಿಟ್ಟಿ ಆಟ and ಕಳ್ಳ police and Mister Bean sing and Tum Tum sing. Bye.
So nice, very nicely spoken. Pavanika, please keep it up. So next next time whenever you are visiting Belgaum, see that you are not forgetting Dhruti. Let Dhruti also follow along with you. Okay? She is also so nice and so cute and so, so kind uh, lady. Is it?
ಮಾಡೋಣ.
ಬರ ಇಬ್ಬರದು ಬರ ಎಲ್ಲಾರು ಕೂತವ್ರೆ.
Pavanika.
ಬಾಯ್. ಮೇಲೆ ಯಾರು ಕೂತ್ಕೊಂಡಿದ್ದಾರೆ? ಬಾಯ್.
ಚಪ್ಲಿ.
ಬೇಡ, ಯಾರಾದ್ರೂ ತಗೊಂಡು ಹೋಗ್ಬಿಡ್ತಾರೆ.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಒಳಗೆ ಏನೇನಾಯಿತು ಎಲ್ಲ. ಅವರೆಲ್ಲ ನಮಗೆ ಬಾಯ್ ಮಾಡ್ತಾಯಿದ್ದಾರೆ, ಹೋಗ್ತಾ ಇದ್ದಾರೆ, ಎಷ್ಟು ಬೇಜಾರಾಗ್ತದೆ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡಿರಿ, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡ್ಬೇಕು ನೋಡಿ.